ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬಾ ಟೇಸ್ಟಿ ಹಾಗೆ ಸಖತ್ತಾಗಿರೋ ಒಂದು ರೈಸ್ ಐಟಮ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋದು ನೋಡ್ಕೊಂಬರೋಣ. ಇದನ್ನು ನಮ್ಮ ಕಡೆ ನಾವು ಕಿಚಡಿ ಅಂತ ಹೇಳ್ತೀವಿ. ಈ ಕಿಚಡಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಹಾಗೇನೇ ಇದನ್ನು ನಾಗರ ಪಂಚಮಿಲಿ ಮಾಡಲೇಬೇಕು ನಮ್ಮ ಕಡೆ ಅಂತೂ. ಇದಕ್ಕೆ ಒಣಗಿದ ಮೆಣಸಿನ್ಕಾಯಿನ ತೊಗೊಬೇಕು. ಹಾಗೆಯೇ ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ. ನೆಕ್ಸ್ಟ್ ಇದಕ್ಕೆ ನೋಡಿ ಈ ಥರ ಒಲೆ ಮೇಲೆ ಬಾಣಲಿನ ಇಟ್ಕೊಂಡು ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆಯೇ ಒಂದು ಗೆಡ್ಡೆ ಈರುಳ್ಳಿನ ಈ ಥರ ಹುರ್ಕೊಬೇಕು ಚೆನ್ನಾಗಿ. ನಾವು ಫಸ್ಟೆಲ್ಲ ಏನು ಮಾಡ್ತಾಯಿದ್ದು ಅಂದರೆ ಒಲೆ ಇರ್ತಾಯಿತ್ತಲ್ವ, ಒಲೆ ಒಳಗಡೆ ಹಾಕಿ ಬೆಳ್ಳುಳ್ಳಿನ ಸುಟ್ಕೊತಾ ಇದ್ದೋ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ. ಇವಾಗ ಒಲೆ ಎಲ್ಲ ಇರಲ್ಲ ಅಲ್ವಾ, ಓವನ್ ಇದ್ದರೆ ಓವನಲ್ಲಿ ಆರಾಮಾಗಿ ಸುಟ್ಕೊಬೋದು, ಇಲ್ಲ ಅಂದರೆ ಈ ಥರ ಬಾಣಲೆ ಇಟ್ಕೊಂಡು ಮಾಡಿಕೊಂಡ್ರು ಆಗುತ್ತೆ. ನೆಕ್ಸ್ಟ್ ಅದನ್ನೆಲ್ಲ ನೋಡಿ ಚೆನ್ನಾಗಿ ಫ್ರೈ ಆಯಿತು. ನೆಕ್ಸ್ಟ್ ಇದಕ್ಕೆ ಬಾಣಲಿನ ಇಟ್ಕೊಂಡು ಸಾಂಬಾರ ಒಂದು ಪಾವು ಅಕ್ಕಿ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರ, 3 ಟೀ ಸ್ಪೂನಷ್ಟು ಜೀರಿಗೆ ತೊಗೊತಾ ಇದ್ದೀನಿ. ಮೆಂತೆನ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಯಾಕೆಂದರೆ ಕಹಿ ಆಗಿಬಿಡುತ್ತೆ. ಅರ್ಧ ಟೀ ಸ್ಪೂನಷ್ಟು ಮೆಂತೆ ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗೋಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಹುರ್ಕೋಬೇಕು. ಇದನ್ನೇನು ಈಗ ಸಾಂಬಾರು ಪುಡಿಗೆಲ್ಲ ಹುರ್ಕೊತೀವಲ್ಲ ಜಾಸ್ತಿ, ಅಷ್ಟೊಂದೇನು ಹುರ್ಕೊಳ್ಳೋದು ಬೇಡ, ಜಸ್ಟ್ ಹಾಗೆಯೇ ಬಿಸಿ ಆದರೆ ಸಾಕು, ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಚಕ್ಕೆ ಲವಂಗ ಈ ಥರ ಏನೂ ಹಾಕಕ್ಕೆ ಹೋಗಬೇಡಿ, ಇಷ್ಟೇ ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ಒಣಗಿದ ಮೆಣಸಿನ್ಕಾಯಿನ ಹಾಕೋಬೇಕು. ಇದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಬೇಕು ಅಂತ ಅಂದರೆ ನಿಮಗೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಒಂದೆರಡು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಕಲರ್ ಚೇಂಜ್ ಆಗೋಷ್ಟು ಹುರ್ಕೊಳ್ಳಿ. ನೆಕ್ಸ್ಟ್ ಇದೆಲ್ಲ ಹುರ್ಕೊಂಡಾದಮೇಲೆ ನೋಡಿ ಈ ಥರ ಬರುತ್ತೆ ಕಲರ್ ಚೇಂಜ್ ಆಗಿ. ನಿಮಗೆ ಸ್ಪೈಸಿ ಬೇಕು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಇದೆಲ್ಲ ಹುರಿದಾಯಿತು. ನೆಕ್ಸ್ಟ್ ನೋಡಿ ರುಬ್ಬೋದಕ್ಕೆ ಅಂತ ಹೇಳಿ ನಾನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಾಯಿ ತೊಗೊಂಡಿದ್ನಲ್ಲ, ಕಾಯಿನೂ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಹಸಿ ಈರುಳ್ಳಿ ಮತ್ತು ಒಂದು ಗೆಡ್ಡೆ ಹಸಿ ಈರುಳ್ಳಿ, ಒಂದು ಗೆಡ್ಡೆ ಹಸಿ ಬೆಳ್ಳುಳ್ಳಿ, ಒಂದು ಗೆಡ್ಡೆ ರೋಸ್ಟ್ ಮಾಡ್ಕೊಂಡಿರ್ತೀವಲ್ಲ ಆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ತಗೊತೀನಿ. ಹಾಗೆಯೇ ಒಂದು ಹುಳಿ ಟೊಮೆಟೊನ ತಗೊತಾ ಇದ್ದೀನಿ, ಅದನ್ನು ಅಷ್ಟೇ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅರಶಿನದ ಪುಡಿನ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ ನೋಡಿ, ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಬರ್ಬೇಕು. ನೆಕ್ಸ್ಟ್ ಇದೆಲ್ಲ ರುಬ್ಬಾದ್ಮೇಲೆ ಇದಕ್ಕೆ ನಾನು ಒಲೆ ಮೇಲೆ ಮತ್ತೆ ಪ್ಯಾನ್ನ ಇಟ್ಕೊಂಡು 1 ಕಪ್ಪಷ್ಟು ಅರ್ಧ ಕಪ್ಪು ಹೆಸರುಬೇಳೆ ಹಾಗೆಯೇ ಅರ್ಧ ಕಪ್ಪು ಆ ತೊಗರಿಬೇಳೆನ ತಗೊತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಕಲರ್ ಚೇಂಜ್ ಆಗೋಷ್ಟು ಹುರ್ಕೊಳ್ಳಿ. ನಿಮಗೆ ಬೇಕಂತ ಅನಿಸಿದ್ರೆ ತೊಗರಿಬೇಳೆ ಹಾಕಿ ಇದಕ್ಕೆ ಈ ಅವರೆಕಾಳು ಟೈಮಲ್ಲಿ ಈ ಥರ ಕಿಚಡಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಯಿ ಮತ್ತು ಸುಂಡೆಕಾಯಿ ಎಲ್ಲ ಹಾಕಿ ಮಾಡಿಬಿಟ್ರಂತೂ ಕಿಚಡಿ, ಇದ್ರ ಜೊತೆಗೆ ಸಾಂಬಾರು ಇದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ನಾವಂತೂ ಅವರೆಕಾಯಿ ಸೀಸನಲ್ಲಿ ತುಂಬ ಕಿಚಡಿನ ಮಾಡ್ಕೊಂಡು ತಿಂತಾ ಇರ್ತೀವಿ, ಅಷ್ಟೊಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಹಸಿ ಅವರೆಕಾಳು ಹಾಕಿ ಮಾಡಿದ್ರೆ. ನೆಕ್ಸ್ಟು ಒಲೆ ಮೇಲೆ ಕುಕ್ಕರ್ನಿಟ್ಟು 2 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮನೇಲಿ ನೀವು ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಒಂದೇ ಥರ ಕಿಚಡಿನ ತಿಂದು ಬೇಜಾರಾಗಿರುತ್ತೆ. ಈ ಥರ ಕಿಚಡಿನ ಮಾಡ್ಕೊಂಡು ತಿಂದು ನೋಡಿ, ನಿಜವಾಗ್ಲೂ ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗೋಷ್ಟರಲ್ಲಿ ನಾನು ಇದಕ್ಕೆ ಕರಿಬೇವು ಮತ್ತು 2 ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಕಂತ ಅಂದರೆ ಮಾತ್ರ ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ. ಇವಾಗ ನೋಡಿ ಆನಿಯನ್ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಹುರಿದಿಟ್ಕೊಂಡಿದ್ನಲ್ಲ ಹೆಸರುಬೇಳೆ ಮತ್ತು ತೊಗರಿಬೇಳೆನ, ಇದನ್ನು ತಗೊಂಡು ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಹಾಕಿ ಸ್ವಲ್ಪ ಒಂದು ಸಲ ಹಾಗೇ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ ತರಕಾರಿ. ನಾನು ಇವತ್ತು ಬದನೆಕಾಯಿ ಮತ್ತು ಚಪ್ರದ ಅವರೆಕಾಯಿ ಎರಡೇ ತೊಗೊಂಡಿರೋದು. ನೋಡಿ, ಚಪ್ರದ ಅವರೆಕಾಯಿ ಅಂದರೆ ಇದೇನೆ. ಇದನ್ನು ಮತ್ತು ಬದನೆಕಾಯಿನ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಜೊತೆ ಸೊಪ್ಪನ್ನ ತಗೊಂಡಿದ್ದೀನಿ. ಸೊಪ್ಪು ಬಂದು ಸಬ್ಬಕ್ಕಿ ಸೊಪ್ಪನ್ನ ತಗೊಂಡಿದ್ದೀನಿ. ಕಿಚಡಿಗೆ ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಾಗೆ ಸೊಪ್ಪನ್ನ ಕೊಟ್ಟರೆ ತಿನ್ನಲ್ಲ, ಈ ಥರ ರೈಸ್ ಜೊತೆ ಹಾಕಿ ತಿನ್ನಿಸಿದ್ರೆ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ತಿಂತಾರೆ. ಸಬ್ಬಕ್ಕಿ ಸೊಪ್ಪು ತಿನ್ನೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ ಇದೆ. ಈ ಬಾಣ್ತಿರ್ಗೆಲ್ಲ ಹಾಲಿಗೆ ತುಂಬಾ ಯೂಸ್ ಆಗುತ್ತೆ ಈ ಸಬ್ಬಕ್ಕಿ ಸೊಪ್ಪು. ಇದನ್ನು ಆದಷ್ಟು ಹೆಚ್ಚಿಗೆ ಯೂಸ್ ಮಾಡಿ, ತುಂಬಾ ಇದರಿಂದ ಬೆನಿಫಿಟ್ ಇದೆ. ನೋಡಿ, ಇವಾಗೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನಾನು ರುಬ್ಬಿಟ್ಟಿದ್ನಲ್ಲ ಖಾರ, ಅದೆಲ್ಲ ತುಂಬಾ ಸಣ್ಣಾಗಿ ರುಬ್ಕೊಬೇಕು. ಇದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ತಕ್ಷಣ ಹಾಗೆಯೇ ತಿರ್ಗಿಸ್ಕೊಳ್ಳಿ. ಯಾಕೆ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಕಾಯೆಲ್ಲ ಹಾಕಿರ್ತೀವಲ್ಲ, ಬೇಗನೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಇದೆಲ್ಲ ಹಾಕಾದ್ಮೇಲೆ ನಾನು ಅದು ಜಾರಿರುತ್ತಲ್ವ, ಅದನ್ನು ತೊಳ್ಕೊಂಡು ಹಾಗೆಯೇ ಸ್ವಲ್ಪ ನೀರನ್ನ ಹಾಕ್ಕೊತೀನಿ. ಅದು ಎಲ್ಲ ಮಸಾಲೆ ಎಲ್ಲ ಇರುತ್ತಲ್ವ, ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಬೇಳೆಗೆ ತರಕಾರಿಗೆ ಸರಿ ಹೋಗುತ್ತೆ ಈ ನೀರು. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಪಾವಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಇದಕ್ಕೆ 2 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಅಳತೆಯಲ್ಲಿ ನಾನು ಈ ಲೋಟದಲ್ಲಿ ನಾನು 2 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕಿಚಡಿ ಉದ್ರುದ್ರಾಗಿದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಸ್ವಲ್ಪ ಬೆಂದು ಹೋಗಿ ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ. ನೀರು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಎಲ್ಲ ಆಯಿತು, ರೆಡಿ ಆಯಿತು. ಇವಾಗ ಒಂದು ನೀರೆಲ್ಲ ಒಂದು ಕುದಿ ಬಂದ ಮೇಲೆ ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಂತ ಅಂದರೆ ಮೊದಲೇ ಅಕ್ಕಿ ಹಾಕಿ ಆಮೇಲೇನು ನೀರು ಹಾಕ್ಬೋದು. ಕುಕ್ಕರ್ ಆಗಿರೋದ್ರಿಂದ ಏನು ಆ ಥರ ಏನಿಲ್ಲ, ಯಾವ ರೀತಿ ಮಾಡಿಕೊಂಡ್ರು ಆರಾಮಾಗಿ ಮಾಡ್ಕೊಬೋದು. ಇವಾಗ ನಮ್ಮ ರುಚಿಗೆ ಎಷ್ಟು ಉಪ್ಪು ಅಷ್ಟು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ನಾನು ಅರಳುಪ್ಪಕ್ಕಿಂತ ನಾನು ಪುಡಿ ಉಪ್ಪು ಜಾಸ್ತಿನೇ ಯೂಸ್ ಮಾಡ್ತೀನಿ, ಅರಳುಪ್ಪು ಕಡಿಮೆ ನಾನು ಯೂಸ್ ಮಾಡೋದು. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನೋಡಿ, ಒಂದು ಸಲ ಇದನ್ನು ಕೈಯಾಡಿಸಿ ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡಿ. ನೆಕ್ಸ್ಟ್ ಇದನ್ನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಒಂದು ಸಲ ಉಪ್ಪು ಖಾರ ಎಲ್ಲ ನೋಡಿ ಇವಾಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ನ ಕ್ಲೋಸ್ ಮಾಡಾದಮೇಲೆ 2ರಿಂದ 3 ವಿಸಲ್ ಆದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ.
ಅದು ಒಂದೊಂದು ರೈಸ್ ಮೇಲೆ ಹೋಗುತ್ತೆ. ನಾನು ಯೂಸ್ ಮಾಡೋದು ರಾಜ್ಮುಡಿ ರೈಸ್ ಆಗಿರೋದ್ರಿಂದ 2 ವಿಸಲ್ ಆದರೆ ಆರಾಮಾಗಿ ಬೆಂದಿರುತ್ತೆ. ಇವಾಗ ಬೆಂದಿದೆ ನೋಡಿ, ಬನ್ನಿ ಹೇಗೆ ಬಂದಿದೆ ನೋಡೋಣ. ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತಂತೂ ಕಿಚಡಿ ಸ್ಮೆಲ್ ತುಂಬಾ ಇತ್ತು. ನಾವು ಮಸಾಲೆ, ಸಾಂಬಾರ, ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಅದ್ರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಆವಾಗಲೇ ಹೇಳಿದ ಥರ ಇದನ್ನು ಹಾಸನಲ್ಲಿ ತುಂಬಾ ಮಾಡ್ತಿರ್ತಾರೆ ಆವಾಗವಾಗ. ಈ ಮಕ್ಕಳು ಹುಟ್ಟಿದ 5 ದಿನಕ್ಕೆ ಗುಣಿ ಮುಚ್ಚೋ ಶಾಸ್ತ್ರ ಅಂತ ಮಾಡ್ತೀವಲ್ವ, ಆ ಟೈಮಲ್ಲೂ ಈ ಥರ ಕಿಚಡಿನ ಮಾಡ್ತೀವಿ. ಆವಾಗ ನಾವು ಪ್ರತಿಯೊಂದು ತರಕಾರಿ ಎಲ್ಲ ಹಾಕಿ ಮಾಡ್ಕೊತೀವಿ. ನಮಗೆ ಈ ಬೇಕಂತ ಹೇಳಿದ್ರೆ ಈ ಥರ ತರಕಾರಿನ ಹಾಕೊಬೋದು, ಇಲ್ಲ ಇಷ್ಟೇ ಇಷ್ಟು ತರಕಾರಿನ ಹಾಕಿ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತ ಹೇಳಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. Bye, take care.